ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಹೆಂಗದಿರಿಪ್ಪ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ಮಸ್ತ್ ಬಿಸಿಲೈತಿ, ಬಿಸಿಲಿಗೆ ಎಲ್ಲರೂ ಕೂಡ ಅಳ್ಳು ಹೊಡೆದಿರ ಅಂತ ಕೇಸ್ ಅನ್ಕೋತೀನಿ. ಮಕ್ಕಳದೆಲ್ಲ ಸ್ಕೂಲು, ನಿಮ್ಮ ಮಕ್ಕಳದೆಲ್ಲ ಸ್ಕೂಲ್ ರಜೆ ಬಿಟ್ಟಾವೇನ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಸ್ನೇಹಿತರೆ, ಟಿಕ್ಲಿ ನೋಡ್ರಿ, ಈಗ ಬೇವೋದ್ರಿಂದ ಪದೇ ಪದೇ ಟಿಕ್ಲಿನ ನಿಂದ್ರವಲ್ತು, ಜಿಗಿನೂ ಕೂಡ ಇರಂಗಿಲ್ಲ. ಮತ್ತು ಬೇವನೇ ಮ ಬೇವ್ರ ಬರ್ನ ಮತ್ತೆಲ್ಲಾನು ಕೂಡ ಹೋಗಕತ್ತಾವ ನೋಡ್ರಿ ಟಿಕ್ಳಿ. ಸೊ ಮಧ್ಯಾಹ್ನ ವೀಡಿಯೋನ ಕಟ್ ಮಾಡಿ ಎಂಡ್ ಮಾಡಿದ್ದೆ ನಾನು ಆಲ್ರೆಡಿ. ಸೊ ಇವಾಗ ಏನೈತಿ ಮತ್ತು ವಿಡಿಯೋನ ಒಂಚೂರು ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ನೈಟಿ ಬ ಚೇಂಜ್ ಮಾಡೀನಿ ರೀ. ಯಾಕಂದ್ರೆ ಸ್ವಲ್ಪ ಊಟದೆಲ್ಲ ಮಾಡಿಕೊಂಡು ಯಜಮಾನ್ರು ಫೋನ್ ಮಾಡಿದ್ರಿ. ಅವರು ಊರಾಗಿದ್ದಾಗ ಮನೆಗೆ ಲೇಟ್ ಮಾಡಿ ಬಂದರೂ ಪರವಾಗಿಲ್ಲ, ಬಟ್ ಬೇರೆ ಊರಿಗೆ ಹೋದಾಗ ಪದೇ ಪದೇ ಫೋನ್ ಮಾಡ್ತಿರ್ತಾರೆ, ಏನು ಮಾಡತ್ತೀರಿ ಹುಡುಗರು ಏನು ಮಾಡಾಕತ್ತಾರ ಅಂತೇಳಿ. ಅದು ಹೆಂಗೆ ಹೇಳ್ಬೇಕಂತ ಗೊತ್ತನೇ ಅನ್ಸಂಗಿಲ್ಲ ರೀ. ಯಜಮಾನ್ದು ಸ್ವಭಾವ ಒಂಥರ ಡಿಫ್ರೆಂಟ್ ಐತ್ರಿ ಫ್ರೆಂಡ್ಸ್. ಅವರು ನಾರ್ಮಲಾಗಿ ಬೇರೆಯವ್ರ ಥರ ಇಲ್ಲ ಅವ್ರ. ಸೊ ಒಂಥರ ಸ್ವಭಾವ ಕೆಲವರಿಗೆ ಅಂದ್ರೆ ಅವ್ರವ್ರ ಮನೆ ಗಂಡು ಮಕ್ಕಳು ಅವ್ರವ್ರ ಹಸ್ಬೆಂಡ್ ಹೆಂಗೆ ಇರ್ತಾರೆ, ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೆಂಗೆ ಇರ್ತೈತಿ, ಅವ್ರ ಮನೆ ಲೈಫ್ ಸ್ಟೈಲ್ ಹೆಂಗೆ ಇರ್ತೈತಿ ಅಂತೇಳಿ ಅದು ಅವ್ರಿಗೆ ಜೀವನ ಮಾಡೋರಿಗೆ ಗೊತ್ತಿರ್ತೈತಿ. ಆದ್ರೆ ಕೆಲವರಿಗೆ ನೋಡೋದಿಕ್ಕೆ ದೂರಿಂದ ಎಲ್ಲರ ಜೀವನನೂ ಕೂಡ ಹೆಂಗಂದ್ರೆ ಒಂದು ಉದಾಹರಣೆ ಅಂದ್ರೆ ದೂರದ ಬೆಟ್ಟ ನುಣ್ಣಗೆ ಅಂತ ಕೆಸಿ ಕಾಣಿಸ್ತಿರ್ತದ, ಹಂಗೆ ಎಲ್ಲರ ಲೈಫ್ನು ಕೂಡ ಇರ್ತೈತಿ. ಬಟ್ ನಮ್ಮ ಲೈಫ್ ಫುಲ್ ಡಿಫ್ರೆಂಟ್ ಐತಿ. ಕೆಲವೊಂದಿಷ್ಟು ಹೇಳೋಕ್ಕಾಗಲ್ಲ, ಕೆಲವೊಂದಿಷ್ಟು ಅನುಭವ್ಸೋಕ್ಕಾಗಲ್ಲ, ಅಂದ್ರೂ ಏನು ಮಾಡೋಕ್ಕಾಗಲ್ಲ. ನಮ್ಮ ಜೀವನ ನಾವು ನಡೆಸ್ಲೇಬೇಕಾ, ನಾವು ಸಾಗಿಸ್ಲೇಬೇಕಾ. ಸೊ ಹಂಗಾಗಿ ಅವ್ರ ಜೊತೆಗೆ ಮತ್ತೆ ಹಂಗೆ ಮಾತಾಡಿ ಹಂಗೆ ವಿಡಿಯೋ ಮಾಡ್ಕೋಬೇಕಂತ ಅಂದ್ಕೊಂಡೆ, ಆಗಲಿಲ್ಲ. ಮತ್ತು ಮಲ್ಕೊಂಡೆ ಎದ್ದು ಸ್ವಲ್ಪ ಎಲ್ಲ ಒಂಥರ ಕಿರಿಕಿರಿ ಅನ್ನಂಗೆ ಅನ್ಸಕತ್ತೈತ್ರಿ. ಕಂಡಪಟ್ಟೆ ಜಳ ಜೊತೆಗೆ ನೆಲನೂ ಕೂಡ ಏನಂತಾರೆ ಇದು ಬಂಡಿನೂ ಕೂಡ ಅಷ್ಟು ಬಿಸಿ ಅಂತ ಅನ್ಸಕತ್ತಿದ್ವು, ಅಷ್ಟು ಬ್ಯಾಸಿಗೆ. ಸೊ ಸ್ವಲ್ಪ ನಿದ್ದೆ ಮಾಡಿದ್ರ ನನಗೂ ನಸಿಕಿನಾಗೆ ಎದ್ದಿದ್ನೆ ನೋಡ್ರಿ. ಹಾಗಾಗಿ ಮತ್ತು ಸ್ವಲ್ಪ ಯಾವಾಗಲೂ ಊಟ ಮಾಡೋಣ ಒಂದು ತಾಸು ಮಕ್ಕೊಂಡು ಹೇಳ್ತೀವಿ, ರಾತ್ರಿ ಲೇಟ್ ಆಗುತ್ತೆ, ಬೆಳಗ್ಗೆ ಎದ್ದಿರ್ತೀವಿ. ಒಂದು ಸ್ವಲ್ಪ ಮಧ್ಯಾಹ್ನ ಟೈಮ್ದಾಗ ನಿದ್ದೆ ಕವರ್ ಆದ್ರೆ ನನಗೂ ಕಣ್ಣಿಗೂ ಆಗಲ್ಲಕ್ಕ, ಸ್ವಲ್ಪ ಹೆಲ್ತಿಗೂ ಒಳ್ಳೆಯದು. ಅದು ರೂಢಿ ಬಿದ್ದುಬಿಟ್ಟೈತಿ. ಆ ಟೈಮಿಗೆ ನಿದ್ದೆ ಮಾಡ್ಲಿಕ್ಕಪ್ಪ ಅಂತಂದ್ರೆ ತಲೆನೋವು ಸ್ಟಾರ್ಟ್ ಆಗ್ತದೆ, ಒಂಥರ ಮನಸ್ಸು ಕಿರಿಕಿರಿ ಅಂತ ಅನಿಸ್ತದ. ಸೊ ಮಲ್ಕೊಂಡೆದ್ದಾದ್ಮ್ಯಾಗ ಮತ್ತು ನಾನು ತಣ್ಣೀರಲ್ಲಿ ಜಳಕ ಮಾಡಿದೆ, ಮತ್ತು ಬಟ್ಟೆ ಚೇಂಜ್ ಮಾಡಿಕೊಂಡೆ. ಅದು ಒಂಥರ ಬೆವ್ತಂಗಾಗಿ ಕಿರಿಕಿರಿ ಅನ್ನಂಗೆ ಅನ್ಸ್ಬಿಡ್ತೈತ್ರಿ. ಹಾಗಾಗಿ ಆಲ್ಮೋಸ್ಟ್ ನಾನು ಕೂಡ ತಲೆನ ಈ ಥರ ಕಟ್ಕೊಳೋದೇ ಜಾಸ್ತಿ. ಎಲ್ಲಿಗಾರ ಹೋಗೋತ್ನಾಗ ಸ್ವಲ್ಪ ಫ್ರೀ ಬಿಟ್ಟಿರ್ತೀನಿ. ಈಗ ಬೇಸಿಗೆಗಂತೂ ಫ್ರೀ ಬಿಡೋ ಥರನೇ ಇಲ್ಲ, ಕೂದಲ ಅಷ್ಟು ತ್ರಾಸದಂಗೆ ಆಗ್ಬಿಡ್ತೈತಿ. ಸ್ವಲ್ಪ ಕೂದಲಿದ್ರೂ ಎಲ್ಲ ಬೆವ್ದು ಮಾಡಿ ಇಲ್ಲೆಲ್ಲ ಒಂಥರ ಉರ್ದಂಗೆ ಆಗೋದು, ಬೆವ್ರು ಬಂದು ಆ ಥರ ಎಲ್ಲ ಯಪ್ಪ ನಿಮ್ಗೆ ಅನುಭವ ಇರ್ಬೋದ. ಮತ್ತು ಆಮೇಲೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳತ್ತೀನಿ ರೀ, ನೋಡೋಣ ಅಂತ. ಇದು ನೈಟ ಎಂಡ್ ಮಾಡೋದ್ರ ಎಂಡ್ ಮಾಡ್ತೀನಿ, ಇಲ್ಲಿಗೆ ನಾಳೆ ಬೆಳಗ್ಗೆ ತನಕ ಕಂಟಿನ್ಯೂ ಮಾಡ್ತೀನಿ. ಗ್ಯಾಸ್ ಕಟ್ಟಿ ಅದೆಲ್ಲ ನೀವು ನೋಡಿರ್ಬೋದು ಮಧ್ಯಾಹ್ನ ಹೆಂಗಾಗಿತ್ತು. ಸ್ವಲ್ಪ ಹಿಟ್ಟದೆಲ್ಲ ಹಾಕತ್ನ್ಯಾಗ ಮಾಡತ್ನ್ಯಾಗ ಸ್ವಲ್ಪ ಎಲ್ಲ ಹೊಲ್ಸಲ್ಸದಂಗೆ ಆಗಿತ್ತು. ಅಲ್ಲೆಲ್ಲ ಕ್ಲೀನಾಗಿ ನೀವು ನೋಡ್ತಿರ್ಬೋದು ಫ್ರೆಂಡ್ಸು. ಸಾಯಂಕಾಲ ದೇವ್ರ ಮುಂದೆ ದೀಪ ಮಗಳು ಹಚ್ಚಿದ್ರಿ. ಸೊ ಮಲ್ಕೊಂಡೆ ಎದ್ದೆ, ಎದ್ದು ಬಂದ ತಕ್ಷಣ ನಮ್ಮ ಸಿಸ್ಟರ್ ಅವರು ಮತ್ತೆ ಕಾಲ್ ಮಾಡಿದ್ರು. ಅಂದ್ರೆ ಓನರ್ ಆಂಟಿ ಬಂದಿದ್ರು ಮೇಲ್ಗಡೆ, ಬೋರ್ ಚಾಲೂ ಮಾಡಿದ್ರು ನೋಡ್ರಿ. ನಾವಿನ್ನ ಮಲ್ಕೊಂಡಿದ್ವಿ. ಸೊ ಅವ್ರು ಬಂದ್ರು, ಅವ್ರು ಬರಾಕ ನಾ ಬಾಕುಲ್ ತೆರ್ಯಾಕ ಎರಡಕ್ಕೂ ಕೂಡಿತ್ತು. ಸೊ ಹಂಗಾಗಿ ಅವ್ರ ಜೊತೆ ಒಂದು ಹತ್ತು ನಿಮಿಷ ಮಾತಾಡತ್ತಿದ್ದೆ. ನಮ್ಮ ಸಿಸ್ಟರ್ ಒಬ್ರು ಫೋನ್ ಮಾಡಿದ್ರು, ಅವ್ರ ಜೊತೆಗೆ ಮಾತಾಡಿದಾದ್ಮೇಲೆ ಮತ್ತೆ ಸ್ನಾನ ಮಾಡಿಕೊಂಡು ಅದ್ರ ಜೊತೆಗೇ ಸ್ನೇಹನು ಚಹಾ ಮಾಡಿಕೊಟ್ಲು. ಸೊ ಚಹಾ ಕುಡ್ದೆ, ಮೈ ತಕ್ಕೊಂಡು ಮತ್ತು ಈಗ ಮೈ ಅಂದ್ರೆ ತಣ್ಣ ನೀರಲ್ಲೇ ಜಳಕ ಮಾಡಿದ್ರೆ ಒಂಥರ ಫ್ರೆಶ್ ಫೀಲ್ ಆದಂಗೆ ಅನ್ನಿಸ್ತದ. ಸೊ ಭಾಳ ತನ ಮಾತಾಡಕತ್ತೀನಿ ರೀ ಫ್ರೆಂಡ್ಸ. ಬರ್ರಿ ಈಗ ಈ ವಿಡಿಯೋನ ಸ್ಟಾರ್ಟ್ ಮಾಡೀನಿ, ನೋಡೋಣ ಎಲ್ಲಿ ತನಕ ಹೋಗುತ್ತಾ ಗೊತ್ತಿಲ್ಲ. ಹಾಗೆ ಕಂಟಿನ್ಯೂ ಆಗಿ ನೋಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನೋಡ್ಬೇಕು ರಾತ್ರಿ ಏನು ಮಾಡ್ತೀನಿ ಕೆಲಸ ಅಂತೇಳಿ ನಿಮ್ಮ ಜೊತೆ ಹಂಗೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ, ಬರ್ರಿ. ಸೊ ಇವಾಗ ನೋಡ್ರಿ ಕಾಲ್ ಬಂತಲ್ಲ, ಹಂಗಾಗಿ ಅದ್ರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ನಾನು ಕುರುಡಿಗೆ ನೋಡ್ರಿ ಫ್ರೆಂಡ್ಸ, ಕುರುಡಿಗೆ ಎಲ್ಲನೂ ಕೂಡ ಬಿಚ್ಚೀನಿ. ಆಲ್ಮೋಸ್ಟ್ ಅಲ್ಲಿ ಒಣಗಿದಾವೆ ನೋಡ್ರಿ. ಇನ್ನೊಂದು ಸ್ವಲ್ಪ ದಪ್ಪ ದಪ್ಪ ಅಂದ್ರೆ ಒಂಚೂರು ದಪ್ಪನ ಹಾಕೀನಿ, ಒಂಚೂರು ಹಿಂಗೆ ಅಂಗಲಾಗ ಹಾಕೀನಿ. ಅಂಗಲಾಗ ಹಾಕಿದ್ರೆ ಮುರಿದು ಬಿಡ್ತಾವ್ರಿ ಫ್ರೆಂಡ್ಸ್, ಅವು ತಳಂಗನೇ ಇಲ್ರಿ. ಸ್ವಲ್ಪ ಈ ಥರ ಗುಂಡು ಗುಂಡ್ಕ ದಿಪ್ಪಾಗ ಹಾಕಿದ್ವಿಪ್ಪ ಅಂದ್ರೆ ಗಟ್ಟಿ ಇರ್ತಾವೆ ನೋಡ್ರಿ, ಇದಾಗ್ತಾವೆ. ಅಂದ್ರೆ ಡಬ್ಬ್ಯಾಗ ತೆಗೆದು ಹಾಕೋದು ಮತ್ತು ನಾಳೆ ಬ್ಯಾಸ್ಗ್ಯಾಗ ಒಣಗ್ಸಕ್ಕೆ ಮಾಡೋಕೆ ಏನು ಅನ್ಸಲ್ಲ. ಹಿಂಗತೆ ಅಂಗ್ಲಾಗ ಹಾಕ್ತೀವಿ ನೋಡ್ರಿ. ಇವು ಎಣ್ಣೆ ಕಡಿಮೆ ಹಿಡಿದ್ರೂ ಅಂಗ್ಲಾಗಿ ಚಂದಾಗಿ ಕರಿತಾವ್ರಿ ಇವು, ಜಾಸ್ತಿ ಎಣ್ಣೆ ಬರಲ್ಲ, ಹಿಡಿಯಂಗಿಲ್ಲ ರೀ ಎಣ್ಣೆ. ಯಾವ ಕುರುಡಿಗೆ ಹಪ್ಪಳ ಎಣ್ಣೆ ಹಿಡಿಯಂಗಿಲ್ಲ. ಬಟ್ ಕರಿಯತ್ನ್ಯಾಗ ಇವು ದಪ್ಪಗೆ ಹಾಕಿ ನೋಡ್ರಿ, ಇವು ಗಟ್ಟಿ ಉಳಿತಾವೆ ಮತ್ತು ಇಷ್ಟು ದಮ್ ಆಗ್ಬಿಡ್ತಾವೆ ಅವು. ಎಣ್ಣೆ ಭಾಳ ಹಾಕ್ಬೇಕ್ರಿ ಕರಿಯತ್ನ್ಯಾಗ, ಕರಿಯಕ್ಕೆ ಎಣ್ಣೆ ಭಾಳ ಬೇಕು, ಬಟ್ ಎಣ್ಣೆ ಇಡಂಗಿಲ್ಲ ಅವು. ಒಂಚೂರು ಅಂಗ್ಲಾಗ ಹಾಕಿನಿ ಈ ಥರ ನೋಡ್ತಿರ್ಬೋದು ನೀವು, ಈ ಥರ ಅಂಗ್ಲಾಗ ಹಾಕಿನಿ. ಇವು ಹಿಂಗೆ ಹಾಕನ ಏನೈತ್ರಿ, ಇವೆಲ್ಲ ಲಾಸ್ಟ್ ಇವು ತುದಿಗಿರ್ತಾವಲ್ಲ, ಇವು ಮುರಿದು ಬಿಡ್ತಾವೆ ಮತ್ತು ಭಾಳ ನಾಜೂಕು ಮಾಡ್ಬೇಕಾಗ್ತದ. ಇದು ಸ್ಟಡಿ ಟೇಬಲ್ ರೀ ಸ್ನೇಹಂದಿದು, ನಮ್ಮ ಗಾನವಿ ಸಿಸ್ಟರ್ ಕೊಟ್ಟಿದ್ದು. ಸೊ ಒಂದು ಸ್ವಲ್ಪ ಈ ಥರ ಅಂಗ್ಲಾಗ ಹಾಕಿ ನೋಡ್ರಿ, ಇದೇ ಟೈಮಿಗೆ ಹಾಕಿನಿ. ಲಾಸ್ಟ್ ಟೈಮ್ ಗುಂಡು ಗುಂಡ್ಕನೆ ಹಾಕಿದ್ದೆ. ಸೊ ಅವನ್ನೆಲ್ಲನೂ ಕೂಡ ಇವಾಗ ಇಲ್ಲೇ ಗಾಳಿಗೆ ಹಾಕಿನ್ರಿ, ಯಾಕೆ ಮಾಡಿ ಮಾಡ್ದಂಗೆ ಆಗೈತಿ. ಮಳೆ ಗಿಳೆ ಬರೋ ಚಾನ್ಸ್ ಇರುತ್ತೆ. ಹೋಳಿ ಹುಣ್ಣಿ ಆದ್ಮ್ಯಾಗ ಒಂದೆರಡು ಮಳೆ ಬರ್ತಾವಂತ ಹೇಳ್ತಾರೆ. ಹಾಗಾಗಿ ನೋಡ್ರಿ ಇಷ್ಟು ಚಂದ ಬಿಚ್ಚಿದಾವೆಲ್ಲನೂ. ಹಿಟ್ಟು ಚಂದ ಕುದೀತೈತಿ ನೋಡ್ರಿ, ಅಷ್ಟು ಚಂದ ಕೂರ್ಗೆ ಆಗಲಕ್ಕ ಹಪ್ಪಳ ಆಗಲಕ್ಕ ಬರ್ತಾವ ನೋಡ್ರಿ. ಹಂಗೆ ತಾಳ್ಕಿನೂ ಬರ್ತಾವ. ನನ್ನ ಮಕ್ಕಳು ನೋಡ್ರಿ ಲಗ ಹೋಗ್ಯಾಕತ್ತಾರ ಇಬ್ರು ಕುತ್ಕೊಂಡು ಕೇಸಿಗ. ಬಣ್ಣ ನೋಡ್ರಿ ಮಕ್ಕಳು ಆಡಿದಾರ. ಅಂದರೂ ನಾನು ಕೊಬ್ಬರಿ ಎಣ್ಣೆ ಅದೆಲ್ಲ ಹಚ್ಚಿ ಕಳ್ಸಿದ್ದೀನಿ ರೀ ಕೈಗೆ ಕಾಲಿಗೆ ತಲೆಗೆ ಎಲ್ಲನೂ. ಅದೊಂದು ಸ್ವಲ್ಪ ಹೆಲ್ಪ್ ಆಗೈತಿ. ಏಯ್ ಚೆನ್ನಾಗಿ ಇದು ಮಾಡ ಕುಂಡ್ರ, ಎದ್ದೇಳ ಹುಚ್ಚು ಮಗನೇ. ಒಂದೆರಡು ಕುಡ್ಗಿ ತೊಗೊಂಡು ತಿಂದಾರ್ರಿ ಫ್ರೆಂಡ್ಸ್. ಎಲ್ಲ ಮನೆ ಎಲ್ಲ ಸ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಚೆಲ್ಲಾರ ಕೈಗೆ. ಸ್ನೇಹಿತರೆ, ನಾಳೆಗೆ ಏನೈತ್ರಿ, ನಾನು ಕುರುಡ್ಗಿನೂ ಮಾಡಲ್ಲ ಹಪ್ಪಳನೂ ಮಾಡಲ್ಲ. ಏನು ಮಾಡ್ತೀನಿ ಅಂತ ಅನ್ಕೊಂಡಿರೇನ್ರಿ? ಸೊಲ್ಲಾಪುರ ಸೈಡ ನಾನು ಇಲ್ಲಿ ಬಂದ್ಮ್ಯಾಗನ ನನಗೆ ಇದ್ರ ಬಗ್ಗೆ ಗೊತ್ತಾಗಿದ್ದು. ನಮ್ಮೂರ ಕಡೆ ಎಲ್ಲ ನಾವು ಇದನ್ನ ಮಾಡ್ತಿದ್ದಿಲ್ರಿ ನಿಜವಾಗ್ಲೂ. ಬಟ್ ಏನಪ್ಪ ಅಂತಂದ್ರೆ ಉಳ್ಳಾಗಡ್ಡಿ ಸಂಡಿಗೆ ಅಂತೇಳಿ ಮಾಡ್ತಾರ್ರಿ. ಸೊಲ್ಲಾಪುರ ಭಾಗದಾಗ ಭಾಳಷ್ಟು ಮಂದಿಗೆ ಗೊತ್ತಿರ್ಬೋದು. ಯಾಕಂದ್ರೆ ಉಳ್ಳಾಗಡ್ಡಿ ಸಂಡಿಗೆ ಹಿಟ್ಟನೇ ಒಬ್ಬೊಬ್ರು ಒಂದಿನ ಚಂದನ ತಿಂತಾರೆ. ಕುರುಡ್ಗಿ ಹಿಟ್ಟ ಹಪ್ಪಳ ಹಿಟ್ಟ ತಿನ್ನಕ್ಕೆ ಬರಲ್ಲ ಬಿಡ್ರಿ. ಕುರುಡ್ಗಿ ಹಿಟ್ಟ ಸಂಡ್ಗಿ ಹಿಟ್ಟ ಮತ್ತು ಆಮೇಲೆ ಗೋಧಿ ಚೀಕ್ ಅಂತ ತೆಗಿತಾರ, ಅದ್ರದ್ದು ಹಿಟ್ಟ. ಅದಿತ್ತಪ್ಪ ಅಂದ್ರೆ ಏನು ಬೇಡ ಅವ್ರಿಗೆ, ಅದನ್ನ ತಿಂದು ಹೊಟ್ಟೆ ತುಂಬಿಸ್ಕೊಂತಾರೆ. ಆ ಥರ ಐತ್ರಿ ಇಲ್ಲಿ.
ಸೊ ಯಜಮಾನ್ರು ನಿನ್ನೆನೇ ಉಳ್ಳಾಗಡ್ಡಿ ತಂದು ಕೊಟ್ಟಿದ್ರು ನನಗೆ. ನಾ ಹೇಳ್ದೆ ನೀವು ಊರಿಗೆ ಹೋದ್ಮ್ಯಾಗ ನಾನು ಅವನ್ನೆಲ್ಲ ಮಾಡ್ಕೋತೀನಿ ರೀ, ನೀವು ತಂದು ಕೊಡ್ರಿ ಅಂತೇಳಿ. ಸೊ ಹಾಗಾಗಿ ಯಾಕಂದ್ರೆ ಎಕ್ಸ್ಟ್ರಾ ಕೆಲಸಗಳು ಇವೆಲ್ಲ ಎಕ್ಸ್ಟ್ರಾ ಇದು ಭಾಳ ಟೈಮ್ ಹಿಡಿತೈತ್ರಿ ಇವೆಲ್ಲ ಮಾಡೋದಕ್ಕೆ, ಒಬ್ಬಾಕಿನೇ ಆಗ್ತೀನಲ್ಲ ಹಂಗಾಗಿ. ಮತ್ತು ಅವರು ಸ್ವಲ್ಪ ಊರಿಗೆ ಹೋಗಿದ್ದಾರಲ್ಲ, ನಾಳೆ ಸಾಯಂಕಾಲ ಅನ್ನೋಷ್ಟೊತ್ತಿಗೆ ಬರ್ಬೋದು, ಗೊತ್ತಿಲ್ಲಿರ. ಯಾಕಂದ್ರೆ ಹೋದ್ಮ್ಯಾಗ ಮತ್ತೆ ಒಂದು ಊರು ಎರಡು ಊರು ಎಕ್ಸ್ಟ್ರಾ ಮಾಡೇ ಹಾಕೊಂಡ್ರು ಕೂಡ ಬರ್ಬೋದು.
ಎಲ್ಲ ಮಾಲಕರ ಮೇಲೆ ಡಿಪೆಂಡ್, ಹಂಗಾಗಿ ಹೇಳಕ್ಕಾಗಲ್ಲ. ನಾಳೆಗೆ ಬಂದ್ರೆ ಬರ್ಬೋದು, ಇಲ್ಲಿಗೆ ನಾಡ್ದು ಬರ್ಬೋದು. ಸೊ ಇಲ್ಲಿಗೆ ಇನ್ನೊಂದು ನಾಲ್ಕು ದಿನ ಬಿಟ್ಟು ಬರ್ಬೋದು. ಹಿಂಗಾಗಿ ನಾನು ಮತ್ತೆ ನಾಳೆಗೆ ಮಗಳು ಸಾಲಿನ ಸುಟ್ಟಿ ಐತ್ರಿ ರವಿವಾರ, ಹಾಗಾಗಿ ನೀವ ಅಂತ ಮಾಡ್ಕೊಳಕ್ ಬರ್ತೈತಿ.
ಸೊ ಉಳ್ಳಾಗಡ್ಡಿ ಸಂಡಿಗೆ ಮಾಡ್ಕೊಳಕ್ಕೆ ಈಗ ಮೊದಲು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡೆ ಅಂದ್ರೆ ಮುಂಜಾನೆ ನನಗೆ ಈಸಿ ಅಂತ ಅನ್ನಿಸ್ತದ. ಸೊ ಹಾಗಾಗಿ ಮತ್ತೆಲ್ಲಾನು ಮುಂಜಾನೆ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ, ಮತ್ತು ಒತ್ತು ಏರ್ತಂದ್ರೆ ಹೈರಾಣ ಆಗುತ್ತೆ. ಸೊ ಆದಷ್ಟು ನಾವು ಕೆಲಸನ ಹಳು ಮಾಡ್ಕೋಬೇಕಾ, ಈಸಿ ಮಾಡ್ಕೋಬೇಕಾ. ಹೆಣ್ಮಕ್ಳದ್ದು ಜಾಣತನ ಅಂದ್ರೆ ಅದೇ ಅಲ್ರಿ. ನೀವು ನನ್ಕಿನ್ನ ಹುಷಾರಿದ್ದವ್ರು ಇರ್ತೀರಿ ಫ್ರೆಂಡ್ಸ, ನೀವು ಮನೆ ಕೆಲಸದೊಳಗೆ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಟಿಪ್ಸ್ ಕೊಡೋದಿತ್ತಂದ್ರೆ ಕೊಡ್ರಿ. ಕಮೆಂಟ್ನ ನೋಡೋರು ಕೂಡ ನಿಮ್ಮಿಂದ ಒಂದು ಟಿಪ್ಸ್ ತಿಳ್ಕೊಂಡಂಗೂ ಕೂಡ ಅಂತ ಅನಿಸ್ತದ. ಈಗ ಇವನ್ನೆಲ್ಲ ತೆಗೆದು ನೋಡ್ರಿ, ಇದೆಲ್ಲ ಬೆಳಗ್ಗೆ ಮಾಡ್ಕೋತ ಕೂತ್ರೆ ಆಗೋದೇ ಇಲ್ರಿ. ಹಂಗಾಗಿ ಈಗ ಇದನ್ನ ಕಟ್ ಮಾಡ್ಕೋತ ಕೂತೀನಿ, ಇನ್ನು ಟೈಮ್ ಐತಿ, ನೋಡ್ತೀನಿ ಎಷ್ಟು ಉಳ್ಳಾಗಡ್ಡಿ ಹಾಕ್ತೀವಿ ಅಷ್ಟು ಮಸ್ತ್ ಆಗ್ತಾವೆ ಉಳ್ಳಾಗಡ್ಡಿ ಸಂಡ್ಗಿ. ನಮ್ಮ ಮನೆಯವ್ರಿಗೆ ಉಳ್ಳಾಗಡ್ಡಿಗೆ ಸಂಡ್ಗಿ ಅಂದ್ರೆ ಎರಡು ಹೊಟ್ಟೆ ಅಂತ ಹೇಳ್ಬೋದು. ನೀವು ಒಂದು ಹತ್ತು ಕಿಲೋ ಮಾಡ್ರಿ ಒಂದು ತಿಂಗಳೊಳಗೆ ಖಾಲಿ ಮಾಡ್ತಾರೆ. ನಿಮ್ಗೆ ನಿಜ ಹೇಳ್ತೀನಿ, ಮೂರು ಕಿ ಮೂರು ಕಿಲೋದು ಉಳ್ಳಾಗಡ್ಡಿ ಸಂಡ್ಗಿ ಮಾಡೀನ್ರಿ ನಾನು, ಒಂದು ವಾರದಾಗ ಖಾಲಿ ಮಾಡ್ಯಾರ ಯಜಮಾನ್ರು ಹಳೆ ಮನೆಗಿದ್ದಾಗ. ತಿಂಡಿ ಪೋತ ಚಟಕ್ ಮಟಕ್ ಭಾಳ ಇಷ್ಟಪಡ್ತಾರ್ರಿ ಅವರು. ಹಿಂಗಾಗಿ ನಮ್ದ್ರ ಏನ್ ಇರ್ತ್ರಿ ಮತ್ತು ಅವ್ರ ಖುಷಿಗೇನೆ ಅವ್ರಿಗೆ ಏನು ಇಷ್ಟ ಅದನ್ನೆಲ್ಲ ಮಾಡಿ ಹಾಕೋದು ಅಷ್ಟೇ ಅಲ್ಲ ನಮ್ಮ ಕೆಲಸ. ಬಟ್ ನಾವು ಅವ್ರಿಗೆ ಇಷ್ಟ ಆದಂಗ ನಾವೆಲ್ಲ ಒಂದು ಅಡುಗೆಯಿಂದ ಹಿಡ್ಕೊಂಡು ಒಂದು ಸ್ವಭಾವದಿಂದ ಹಿಡ್ಕೊಂಡು ಎಲ್ಲನೂ ಆಲ್ಮೋಸ್ಟ್ ಆಲ್ ಹೆಣ್ಮಕ್ಳು ನನ್ನ ಗಂಡಗ ಆ ಥರ ಇಷ್ಟ, ನಾವು ಹಂಗಿರ್ಬೇಕು ನಾವ್ ಹಿಂಗಿರ್ಬೇಕು ಅಂತೇಳಿ ನಮ್ಮದ್ರೊಳಗ ನಾವು ಬದಲಾವಣೆ ಮಾಡ್ಕೋತೀವಿ. ಅದು ಗಂಡು ಮಕ್ಳು ಬದಲಾವಣೆ ಮಾಡ್ಕೊಳೋದಂದ್ರ ಹಾ ಆಗಲ್ಲ ನೋಡ್ರಿ, ಸಾಧ್ಯನೇ ಇಲ್ಲ ಅದು. ಮಾಡ್ಕೋಬೇಕ್ರಿ ಗಂಡ್ಮಕ್ಳು ಬದಲಾವಣೆನ. ನಮ್ಮ ಹೆಂಡತಿಗೆ ಈ ಥರ ಇಷ್ಟ ಆಗುತ್ತಪ್ಪ, ಇದನ್ನ ನಾವು ಬದಲಾಸ್ಕೋಬೇಕ, ಈ ಸ್ವಭಾವನ ನಾವು ತಿದ್ಕೋಬೇಕ, ಈ ಥರ ಅವರು ಕೂಡ ಮಾಡ್ಕೊಂಡ್ರಪ್ಪ ಅಂದ್ರೆ ಯಾವ ಸಂಸಾರದಾಗೂ ಜಗಳ ಕಿರಿಕಿರಿ ಇರೋದೇ ಇಲ್ಲ ನೋಡ್ರಿ. ಹೌದಿಲ್ರಿ? ಇದ್ರ ಬಗ್ಗೆ ಅಭಿಪ್ರಾಯನ ನೀವು ಖಂಡಿತ ನಂಗೆ ತಿಳಿಸ್ಲೇಬೇಕು. ಯಾಕಂದ್ರೆ ಎಲ್ಲರೂ ಸಂಸಾರದೊಳಗ ಬ್ಯುಸಿ ಇರ್ತೀವಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ನನಗೆ ಖಂಡಿತ ತಿಳಿಸ್ಲೇಬೇಕು ನೀವು ಎಲ್ಲರೂ. ಸ್ವಲ್ಪ ತಣ್ಣಗೆ ಗಾಳಿ ಐತ್ರಿ, ಅಂದ್ರೆ ತೀರಾ ಗಾಳಿ ಅಂತ ಕೇಸನಲ್ಲ, ನಾರ್ಮಲ್.
ಇಷ್ಟೆಲ್ಲ ಸುಲ್ಕೊಂತೀನಿ ರೀ. ನಂದೊಂದು ಉಗುರೊಂದು ಇರಂಗಿಲ್ಲ ದಾಳಿ ಹೊಡಿಲಿ, ಒಟ್ಟ ಉಗುರನೇ ಕಟ್ಟಾಗ್ಬಿಡ್ತಾವ್ರಿ ನನಗೆ. ಒಂಚೂರು ಬಂದಾವಪ್ಪ ಅನ್ನೋಷ್ಟೊತ್ತಿಗೆ ಕಟ್ಟಾಗ್ಬಿಡ್ತಾವ. ಇದು ಎಡಗೈದೊಂದು ಪರವಾಗಿಲ್ರಿ, ಬಲಗೈದಂತೂ ಒಟ್ಟ ಉಗುರನೇ ಉಳಂಗಿಲ್ರಿ. ಇನ್ನ ಸ್ವಲ್ಪ ಮುಂದೆ ಬಂದದ ಅನ್ನೋದ್ರಾಗ ಹಿಂಗ ಕ್ರಾಸ್ ಆದಂಗಾಗಿ ಏನ್ ಹಿಂಗೆ ತಲೆ ಬಚ್ಕೊಳತ್ನ್ಯಾಗ ಬಟ್ಟೆ ಒಗತ್ನ್ಯಾಗ ತನ್ ತಾನೇ ಕಟ್ಟಾಗ್ಬಿಡ್ತಾವು. ಗಂಡ್ ಗಂಡಿಗಚ್ಚಿ ಕಟ್ಟಾಗ್ತಾವ್ರಿ. ನಿಮ್ಗೆ ಗೊತ್ತಾಗುತ್ತೆ ಇಲ್ರಿ, ಗಂಡಿಗಚ್ಚ ಅಂತಂದ್ರ ಹಿಂಗ ತಗುಲ್ ಕಾಣಿಸ್ತದ ನೋಡ್ರಿ, ಆ ಥರ ಕಟ್ಟಾಗ್ಬಿಡ್ತಾವ. ಅದಕ್ಕೆ ಏನಾದರೂ ಟಿಪ್ಸ್ ಗೊತ್ತಿದ್ರೆ ಅದು ಹೇಳ್ರಪ್ಪ ಫ್ರೆಂಡ್ಸ. ಸಮಸ್ಯೆ ಭಾಳ ಐತಿ ನೋಡ್ರಿ. ತಲೆ ಬಾಚ್ಕೊಂಡತ್ಯಾಗನು ಉಗುರು ಕಟ್ಟಾಗ್ಬಿಡ್ತದ್ರಿ ನನಗೆ. ಒಂದು ಸ್ವಲ್ಪ ಕ್ರಾಸ್ ಆದಂಗಾಗಿ ಹಿಂಗೆ ಕೊರ್ಚ ಬರ್ಚ ಆಗಿರ್ತದ್ರಿ ಉಗುರ, ಹಿಂಗಾಗನ ಒಂಥರ ಬೇಷನೇ ಆಗಲ್ರಿ. ಓಕೆ, ವಿಡಿಯೋ ಮತ್ತೆ ಲೆಂತೆ ಹಾಕತ್ತದೇನ್ರಿ, ಮತ್ತು ಚಾರ್ಜ್ನು ಕೂಡ ಇಲ್ಲ. ಮತ್ತು ಯಜಮಾನ್ರು ಫೋನ್ ಹಚ್ತಾರ, ಬೇಕ್ರಿ ಮಾತಾಡಕ್ಕೆ. ಚಾರ್ಜ್ ಖಾಲಿ ಆತಂದ್ರೆ ಮತ್ತೆ ಬೈಸ್ಕೋಬೇಕು ನಾನು. ಅದು ಲಗುಟು ಉಳಿಯಲ್ಲಾಗೈತ್ರಿ. ಸ್ವಲ್ಪ ವಿಡಿಯೋದೆಲ್ಲ ಮಾಡ್ತೀನಿ, ಎಲ್ಲ ಒಂದ ಫೋನ್ದಾಗ ಆಗುತ್ತೆ ನೋಡ್ರಿ. ಹಾಗಾಗಿ ಸ್ವಲ್ಪ ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಇರೋದ್ರಾಗ ಹಚ್ಚಿದ್ನಂದ್ರೆ ಸ್ವಲ್ಪ ಬೇಸಿ ಆಗುತ್ತೆ ರೀ. ಮೂವತ್ತು ಪರ್ಸೆಂಟ್ ತಳಗೆ ಇಳಿತಂದ್ರೆ ಜಗ್ಗಿ ಹೈರಾಣ ಮಾಡುತ್ತೆ ರೀ ಫ್ರೆಂಡ್ಸ. ಲಗುಟ್ ಲಗುಟ ಚಾರ್ಜ ಆಗಲ್ಲ, ಮತ್ತು ವಿಡಿಯೋ ಎಡಿಟಿಂಗ್ ಮಾಡ್ಬೇಕು, ಅದಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕಲ್ರಿ. ಹಂಗಾಗಿ ಓಕೆ, ಮತ್ತೆ ಸಿಗೋಣ. ಸೊ ಈ ಸದ್ಯಕ್ಕೆ ನೋಡ್ರಿ ಫ್ರೆಂಡ್ಸ, ಊಟಕ್ಕೆ ಅನ್ನ ಹಚ್ಚಿದ್ದೆ, ಅನ್ನನೂ ಕೂಡ ಆಯಿತು. ಆಮೇಲೆ ಇವು ನೋಡ್ರಿ, ಇವು ಮೊನ್ನೆ ಮಾಡಿದ್ದು ಹಪ್ಪಳ ರೀ, ಇವು ಮಧ್ಯಾಹ್ನನೂ ಕೂಡ ಅವೇ ಕರೆದಿದ್ದೆ. ಸೊ ನೋಡ್ರಿ, ಇಷ್ಟು ತೆಳ್ಳಗಂದ್ರೆ ತೆಳ್ಳಗಾಗಿದಾವ. ಕೆಲವೊಂದಿಷ್ಟು ಜೀರಿಗೆ ಹಾಕಿ ಮಾಡೀನಿ, ಕೆಲವೊಂದಿಷ್ಟು ಹಿಂಗೆ ನಾರ್ಮಲ್ ಹಾಗೆ ಮಾಡಿದ್ದೀನಿ. ಆ್ಯಕ್ಚುಲಿ ನೋಡಾಕ ಈ ವೈಟ್ ಕಲರ್ ಚಂದ ಕಾಣಿಸ್ತಾವ, ಮತ್ತು ಈ ಥರ ಜೀರಿಗೆ ಹಾಕಿ ಕಾಣಿಸ್ತಿರ್ಬೋದು ನಿಮ್ಗೆ ಇಲ್ಲಿ. ಜೀರಿಗೆ ಹಾಕಿ ಮಾಡಿ ನೋಡ್ರಿ, ಅವೇ ಟೇಸ್ಟ್ ಅನ್ನಿಸ್ತಾವ ತಿನ್ನೋದಿಕ್ಕ. ಆಮೇಲೆ ಕುರುಡಿಗೆ ನೋಡ್ರಿ, ಇವತ್ತು ಮಾಡಿದ್ನೆಲ್ಲ ಅಂಗ್ಲಾಗ ಹಾಕಿನಿ, ಇದಕ್ಕೆ ಜಾಸ್ತಿ ಎಣ್ಣೆ ಹತ್ತಂಗಿಲ್ಲ. ಇವು ಇವತ್ತು ತಾಜಾ ಮಾಡಿರುವಂಥ ಕುರುಡಿಗೆ ನೋಡ್ರಿ. ಸದ್ಯಕ್ಕೆ ಇವನು ಕರಿತೀನಿ ಊಟಕ್ಕೆ. ಸಾಂಬಾರ್ ಐತ್ರಿ, ಇನ್ನ ಮಧ್ಯಾಹ್ನ ಮಾಡಿದ್ದು ಸಾರು ಹಾಕಾರ ಐತಿ, ಅದಕ್ಕಂತೇಳಿ ಮತ್ತೆ ಈಗೇನು ಮಾಡಕ್ ಹೋಗಲ್ಲ. ಸೊ ಕೆಲವು ಕಡೆ ಜಾಸ್ತಿ ಬರೇ ಅನ್ನನೇ ಊಟ ಮಾಡ್ತಾರ್ರಿ.
चल बे इधर को कहीं की।
ಸೊ ಟ್ರೈಪಾಡು ಅಡ್ಜಸ್ಟ್ ಮಾಡ್ಕೊಳಕನೇ ಇದಾಗತ್ತೆ ನಂಗೆ. ಕೆಲವು ಕಡೆ ಬರೀ ಅನ್ನ ಸಾಂಬಾರು ಇತ್ತಂದ್ರೆ ಮತ್ತೇನು ಊಟನೇ ಮಾಡಂಗಿಲ್ಲ, ಬೇರೆ ಅಡುಗೆ ಏನು ಮಾಡಲ್ಲ. ಬಟ್ ನಾವು ಒನ್ ಟೈಮ್ ತಿನ್ನಲ್ಲ, ಎರಡು ಎರಡು ಟೈಮ್ ಅನ್ನ ಸಾರು ಊಟ ಮಾಡಿದ್ವಪ್ಪ ಅಂದ್ರೆ ಬ್ಯಾಸ್ರ ಹಿಡ್ದು ಮತ್ತೆ ನೆಕ್ಸ್ಟ್ ಏನಾದರೂ ಮಾಡ್ಕೋಬೇಕಪ್ಪ ಅನ್ನಂಗೆ ಆಗ್ಬಿಡ್ತೈತಿ. ಸೊ ಎಣ್ಣೆ ಕಾದ್ಮ್ಯಾಗ ಫಸ್ಟ್ ಒಂದು ಹಪ್ಪಳ ಹಾಕ್ತೀವಿ ನೋಡ್ರಿ, ಅವು ಫ್ರೈನೇ ಆಗಂಗಿಲ್ರಿ ಚಂದಾಗ.
हे त्याच्यामध्ये माती.
ಮಧ್ಯಾಹ್ನ ಅನ್ನ ಸಾರು ಹಪ್ಪಳನೇ ತಿಂದ್ವಿ ನಾವು, ಈಗನೂ ಅನ್ನ ಸಾರು ಹಪ್ಪಳನೇ ತಿನ್ನೋದು ನೋಡ್ರಿ. ಮಧ್ಯಾಹ್ನದ ಅನ್ನ ಸ್ವಲ್ಪ ಕಡಿಮೆ ಬೀಳ್ತೈತ್ರಿ, ಹಂಗಾಗಿ ಮತ್ತಿನ್ನ ಸ್ವಲ್ಪ ಬಿಸಿ ಅನ್ನ ಹಚ್ಕೊಂಡಿವಿ.
काय करते त्यांनी?
आपल्या गाऊन कट करून हाती फेकून पकावून खात
ಬರೀ ಅದೇ ರೊಟ್ಟಿ ಅನ್ನ, ರೊಟ್ಟಿ ಅನ್ನ, ಪಲ್ಯ, ಚಪಾತಿ, ಸಾರು ಮಾಡೋದಂಕ್ರು ದಿನ ಇದ್ದೇ ಇರ್ತೈತಿ. ಸೊ ಒನ್ ಟೈಮ್ ಅಡ್ಗೆಗೆ ಸ್ವಲ್ಪ
ते बी पितात त्याने एक एक लिटर माणसाचे.
ರಜೆ ಅಂತಾನೆ ಹೇಳ್ಬೋದು. ತೀರಾ ರಜೆ ಅಂತಲ್ಲ, ಆಫ್ ರಜೆ. ಅರ್ಧ ಮಾಡೋದು ಅರ್ಧ ಬಿಡೋದು ನೋಡ್ರಿ ಅಡಿಗೆನ.
ते फक्त भूत पित होते. ग्रॅनी ग्रँडपा जे पित ते कोण माझी ग्रॅनी खाल्ली चॉकलेट.
ಯಜಮಾನ್ರು ಅದೇ ಅಂತಾರೆ, ಕೇಳ್ತಾರ ಅವ್ರು ಊಟಕ್ಕೆ ಈಗ ಫೋನ್ ಹಚ್ತಾರೆ. ಒಳ್ಳೆ ಅಗಳ ಹಚ್ಚಿದ್ರು. ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡೋ ಗ್ಯಾಪ್ನಾಗ ಹಚ್ಚಿದ್ರು ಒಮ್ಮೆ. ಅಡುಗೆ ಏನು ಮಾಡಿದ್ರು ಮಧ್ಯಾಹ್ನ ಅಂತಂದ್ರೆ ಅನ್ನ ಸಾರು, ಹಪ್ಳ, ಉಪ್ಪಿನಕಾಯಿ ಊಟ ಮಾಡಿವಂದೆ. ಈಗ ಏನು ಮಾಡಿದ್ರು ಅಂತಂದ್ರೆ ಈಗ ಬಿಸಿ ಅನ್ನಕ್ಕೆ ಇಟ್ಟಿವಿ, ನಾಳೆಗೆ ಸಂಡ್ಗಿ ಮಾಡಕ್ಕೆಲ್ಲ ಪ್ರಿಪೇರ್ ಮಾಡತ್ತೀನಿ ಅಂತಂದೆ. ನಾ ಇರ್ಲಿಕ್ಕಂದ್ರೆ ಬರೀ ಅನ್ನ ಸಾರು ಹೊಡಿತೀನಿ ನೋಡಿ ನೀವು ಅಂತಾರ ಅವರು.
ನಾಳೆಗೆ ಮತ್ತೆ ಏನಾರ ಮಾಡ್ತೀನಿ ರೀ. ಇವತ್ತು ಅಂಕರ್ ಈ ಥರ ಹೋಗೈತಿ ನೋಡ್ರಿ ಡೇ. ಬೆಳಗ್ಗೆ ನಾಷ್ಟ ಮಾಡ್ಕೊಂಡಿದ್ವಿ. ಕುರ್ಡಿಗಿನ ಕರಿಯಕತ್ತೀನಿ ರೀ. ಇವತ್ತು ತಾಜಾ ಫ್ರೆಶ್ ಆಗಿ ಮಾಡಿರುವಂಥ ಕುರ್ಡಿಗಿ ತೋರಿಸ್ತೀನಿ ನಿಮ್ಗೆ ಹೆಂಗೆ ಬಂದವು ಅಂತೇಳಿ. ನನ್ನ ಹತ್ರ ಕುರ್ಡಿಗೆ ಹಪ್ಪಳ ತೆಗೆಯೋದು ಇದು ಇಲ್ರಿ, ಅದು ಇದೇ ಐತಿ ಚಕ್ಲಿ ತೆಗೆಯೋದು, ಬಟ್ ಅದು ಸ್ವಲ್ಪ ಲೂಸ್ ಆಗೈತಿ ಅದು.
बघते बघते.
ಅದಕ್ಕೆ ಈಗ ಇದ್ರಾಗ ತೆಗಿಯಕತ್ತೀನಿ. ಅದು ಎಣ್ಣೆ ಬಸತ್ನ್ಯಾಗ ಒಂದಕ್ಕೊಂದು ಸಪೋರ್ಟ್ ಕೊಟ್ಟು ಎಣ್ಣೆ ಬಸ್ಕೊಳಕತ್ತೀನಿ ರೀ.
माझी
ಈ ಥರ ಇದು ಹಪ್ಪಳ, ಇದು ಚಮಚೆ ಕಾಣಿಸ್ತಿರ್ಬೋದು ನಿಮ್ಗೆ.
जुनी हे सांगून सांडलं बघ सगळं.
ಸ್ನೇಹ ಹೊರಗ ಊಟ ಮಾಡೋಣ, ಹೊರ ಕೂತು.
हा मम्मी.
ಬೇಡ,
ಯಾಕ
ನನಗೆ ಗರಮೆ ಆಗ್ತೈತಿ.
ಬರೋ ಕರಿಮೆ ಹಾಕತ್ತದ? ನನ್ನ ಮಗ ಒಬ್ಬ ವಿಚಿತ್ರ ರೀ. ಹೌದಿಲ್ ಪಿಲ್ಯ?
मम्मी काय म्हणाले बघ की तो. काय मम्मी?
माझं एवढं चॉकलेट नव्हते.
ಪಿಲ್ಯಾಗ ಹಪ್ಪಳ ಬ್ಯಾಡ ಬ್ಯಾಡಲ್ಲ ಕೇಳು, ತಿನ್ನಲಿಲ್ಲ ಪಿಲ್ಯ ನೀನು?
नाही तिनाले ना आपला.
ಏ ಬ್ಯಾಡಪ್ಪ ನಿನ್ಗ ಹಪ್ಪಳ ತಿನ್ಬಾರ್ದಪ್ಪ ಪಿಲ್ಲು, ಹೊಟ್ಟಿ
नको म्हणा, नको म्हणा.
ಏ, ನಾ ತಿಂತೀನಿ.
ನೋಸ್ತೈತಿ. ತಿಂತಿದಿ
ದಿದ್ದಿ ಸುಳ್ಳು ಹೇಳಕತ್ತ.
ರೊಟ್ಟಿ <laughs> ತಿದ್ದಿ ಸುಳ್ಳು ಹೇಳಕತ್ತಾಳಲ್ಲ.
ಹ್ಮ್.
ಹೌದಪ್ಪ. ಸರಿ ಹಿಂದೆ ಸರಿ, ಮತ್ತೆ ಎಣ್ಣೆ ಸಿಡಿತೈತಿ. ಇವತ್ ಮುದ್ದಮ್ಮ ಹಾಲಿನವು ಬಂದಿಲ್ಲ ನೋಡ್ರಿ, ಯಜಮಾನ್ರು ಇವತ್ತಿಲ್ಲ, ಮುದ್ದಮ್ಮ ಹಾಲು ಬಂದಿಲ್ಲ ಇವತ್ತ.
ಏ ಮಟ ಮಟ ಸುಡೆ. ದಿದ್ದಿ
ಮತ್ತೆ ಎಕ್ಸ್ಟ್ರಾ ತರಿಸ್ಕೊಂಡಿದ್ದೆ ನಾನು ಬೆಳಿಗ್ಗೆ.
मला कुठं माहित आहे का?
ಮತ್ ದುಡ್ಡಿತ್ತು ನನ್ನ ಹತ್ರ ಪರವಾಗಿಲ್ಲ, ಯಜಮಾನ್ರು ಕೊಟ್ಟೆ ಹೋಗಿಲ್ಲ ನನಗೇನು ಒಂದ್ ರೂಪಾಯಿನೂ ಕೂಡ. ಇರ್ಲಿ, ಮಕ್ಳು ಇರ್ತಾವ, ಹೆಚ್ಚು ಕಮ್ಮಿ ಇರ್ಬೇಕ ಎಮರ್ಜೆನ್ಸಿ ಅಂತೇಳಿ ನಾನು ದುಡ್ಡಿದ್ದು ಹಾಲು ತಗೊಂಬಂದೆ ಫ್ರೆಂಡ್ಸ್. ಇರ್ಲಿಕ್ಕಂದ್ರ ಹೆಂಗ್ ನೋಡ್ರಿ ನಶೀಬ ಹೆಂಗಾಗುತ್ತ, ಯಾರ ಹತ್ರ ಹೋಗಿ ಕೈ ಬೇಡ್ಬೇಕು ನೋಡ್ರಿ.
मटा मटा चुडायला जास्त का?
ಅದೇನು ಹೇಳಂಗಿಲ್ಲ ನೋಡ್ರಿ ಫ್ರೆಂಡ್ಸ್, ಯಾಕೆ ಕೊಟ್ಟಿಲ್ಲ, ಎದಕ್ ಕೊಟ್ಟಿಲ್ಲ, ಕೊಟ್ಟೋರಿ ಏನು ಈ ತರದ್ ಏನು ಇಲ್ಲ.
ಅಮ್ಮ.
ಬರೀ ಒಣ ಎರಡ್ ಮಾತ್ನ್ಯಾಗ ಕೆಲವೊಬ್ರಿಗೆ ನಾವು ಬೇರೆ ಕಾಣಿಸ್ತಿರ್ಬೋದ, ಬಟ್ ಆ ತರ ಬೇರೆತನ ಮಾಡಿ ಏನೋ ಗಳಸ್ಕೊಂಡಿಲ್ರಿ.
चॉकलेट खरं सांगा, मला सांगा चॉकलेट, हे चॉकलेट तुम्ही झोपत
ಈಗೀಗ ಸ್ವಲ್ಪ ಜೀವನ ಏನಂತೇಳಿ ನೋಡಕತ್ತೀವಲ್ಲ, ಈಗ ಸ್ವಲ್ಪ ಶಾಣತನ ಬರಾಕತ್ತೈತಿ. ಮೊದಲಿಂತ ಸ್ವಲ್ಪ ಶಾಣತನ ಮಾಡ್ಕೋತ ಬಂದಿದ್ರ
शानी आहे आणि आम्ही तुझी दोस्त आहेत ना, आमचा मानता का नाही तू, नाहीतर आम्ही तुझ्याकडे हात लावू.
ಭಾಳ ಚಂದ ಇರ್ತೈತೇನ ಅಂತ ಈಗ ಅನ್ಸಕತ್ತೈತಿ. ಮತ್ತು ಅದು ಕೆಟ್ಟ ಮ್ಯಾಗ ಅಲ್ರಿ ಬುದ್ಧಿ ಬರೋದು ಎಲ್ಲ ಥರದಿಂದ ನಾನು, ಹೌದಿಲ್ರಿ?
बघ, त्यांनी एवढं सांगायला लागले तुला.
ಮೊದ್ಲಕನೇ ಬುದ್ಧಿ ಬಂದಿತ್ತಂದ್ರೆ ಮತ್ತೆ ಯಾರು ಜೀವನದಾಗ ಕಷ್ಟನೇ ಪಡ್ಬೇಕಾದಂಥ ಅವಶ್ಯಕತೆನೇ ಇರಲ್ಲ.
अबे खबर
ಮಸ್ತಾಗಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ್, ಸಖತ್ ಅಂದ್ರೆ ಸಖತ್ ಆಗ್ಯಾವ.
शांतनच कर. अबे खबर क्या तू बंद पहिले काटा खाता लागले.
ತಾಜಾ ತಾಜಾ ಇವತ್ತು ಮಾಡಿರುವಂಥ ಕುರುಡಿಗೆ ತೋರಿಸ್ತೀನಿ ನಿಮ್ಗೆ ಹಂಗೆ.
ओ
ಒಂದ್ ಚರ್ಗಿ ತುಂಬಿಡು, ಮತ್ತ ತಾಟ್ ತಗೋ ಅಲ್ಲಿವ ಬುಟ್ಟೆನ್ ಹೊರಗಿಂದ ಹೊರಗ ಅದ ನೋಡ್ ಬುಟ್ ತಾಟ್ಗಳು
हाँ,
ನಡ್ರಿ, ಹೊರಗೆ ಕುಂತ ಊಟ ಮಾಡೋಣ ನಡ್ರಿ ಫ್ರೆಂಡ್ಸ್.
गैस चालू कर दीजिए.
ಸ್ವಲ್ಪ ಎಣ್ಣೆ ಹಾಕಿನ್ರಿ ನಾನು, ಅದ್ರಾಗ ಎಲ್ಲ ಒಳ್ಳಾಡ್ಸಕತ್ತೀನಿ.
अब तो तुमको मैं पकाऊंगा.
ಹ್ಮ್ ತೋರಿಸ್ತೀನಿ ನಿಮ್ಗೆ ಕರ್ದು. ಇದು ಟೋಪನ್ ತೊಗೊಂಡಿದ್ದೀನಿ ರೀ ನಾನು. ಗ್ಯಾಸ್ ಬಂದ್ ಮಾಡ್ಕೋತೀನಿ. ಹಪ್ಳ ಹಾಕಿದ್ನೆಲ್ಲ ಆ ಡಬ್ಬಿ ಮ್ಯಾಗಿನ ಟೋಪನ ಇದ್ರಾಗ ತೊಗೊಂಡಿದ್ದೆ ನಾನು ಹಪ್ಪಳ ಮತ್ತೆ ಕುರುಡ್ಗಿನ. ಸೊ ಮೊನ್ನೆ ಮಾಡಿದ್ದೆ ನೋಡ್ರಿ, ಇದ್ರೊಳಗೆ ಹಾಕಿದ್ನೆಲ್ಲ ನಾನು ಹಪ್ಪಳ ನೋಡ್ರಿ. ಜೀರಿಗೆ ಹಾಕಿದ್ದು ಯೆಲ್ಲೋ ಕಲರ್ ಕಾಣ್ಸಕತ್ತಾವ, ಜೀರಿಗೆ ಹಾಕ್ಲಾರ್ದು ವೈಟ್ ಕಲರ್ ಕಾಣ್ಸಕತ್ತಾವ. ಇನ್ನ ಹಪ್ಪಳ ಮಾಡ್ಕೋಬೇಕ್ರಿ. ಸೊ ಕುರುಡ್ಗಿ ನೋಡ್ರಿ, ಇದೊಂದು ಡಬ್ಬಿ ತುಂಬಾಕ್ ಬಂದೈತಿ ಈಗ. ಒಂಚೂರು ಸಣ್ಣದಿದ್ದು ಡಬ್ಬಿ ತುಂಬಾಕ್ ಬಂದೈತಿ ನೋಡ್ರಿ ಕುರುಡ್ಗಿ. ಇವತ್ತಿನ ಎಲ್ಲ ಹಾಕಿದ್ರೆ ಒಂದ್ ಡಬ್ಬಿ ತುಂಬತೈತಿ ನೋಡ್ರಿ ಫ್ರೆಂಡ್ಸ. ಆಮೇಲೆ ಆಗಲೇ ಕುತ್ಕೊಂಡು ಎಲ್ಲ ಸಣ್ಣಗ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ನೋಡ್ರಿ. ನಾಳೆಗೆ ರೆಡಿ ಮಾಡೋದಿದು. ಈ ಥರ ಎಲ್ಲ ಒಂದು ಬುಟ್ಟಿ ತುಂಬಿ ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ. ಇದನ್ನ ಹೊರಗಿಟ್ರು ಬರ್ತೈತಿ, ಫ್ರಿಜ್ನಾಗ ಇಟ್ರು ಬರ್ತೈತ್ರಿ ಇದು. ಅಂದ್ರೆ ಈ ಥರ ರೆಡಿ ಮಾಡ್ಕೊಂಡಂದ್ರೆ ಬೆಳಿಗ್ಗೆ ಸ್ವಲ್ಪ ಕೆಲಸ ಈಸಿ ಆಗುತ್ತ, ಲಘು ಲಘು ಆಗುತ್ತಂತೇಳಿ, ಮತ್ತೇನಿಲ್ರಿ. ನಡಿ ಹೊರಗೆ ಹೋಗ ನಡಿಸ್ನೆ.
हाँ मम्मी.
ನೋಡ್ರಿಪ್ಪ ಫ್ರೆಂಡ್ಸ, ಈ ಸದ್ಯಕ್ಕೆ ಇಲ್ಲಿ ನೋಡ್ರಿ, ಇನ್ನೀಗ ಇವತ್ತು ಮಾಡಿರುವಂಥ ಕುರುಡಿಗಿ ಯಾವ ಥರ ಆಗಿದಾವ ನೋಡ್ರಿ. ಫ್ರೆಶ್ ಆಗಿ ಒಣಗಿದಾವಲ್ಲ, ಹಾಗಾಗಿ ಕರಿಯೋದಿಕ್ಕೆ ಭಾಳ ಈಸಿ ಆಯಿತು. ಸೂಪರ್ ಆಗಿದಾವ್ರಿ. ಹ್ಞೂ ಸ್ವಲ್ಪ ಒತ್ ಇದು ಲಾಸ್ಟಿಗೆ ಕರಿದು ನೋಡ್ರಿ, ಎಣ್ಣೆ ಫುಲ್ ಕಾದಿತ್ತಿದು. ಸ್ವಲ್ಪ ಎಣ್ಣೆ ತಳಸಿನಿ ಇದನ್ನು. ಹೆಂಗಾಗ್ಯಾವ? ಸೂಪರ. ಕೆಂಪು ನಂಗೆ ಆ ಟೀ ಶರ್ಟಿಗೆ ಆ ಕಿವಿಗೆ ಮ್ಯಾಚಿಂಗ್ ಆಗೈತೆ ನೋಡ್ರಿ ಬಣ್ಣಕ್ಕೆ ಅದಕ್ಕೆ, ಹೌದಿಲ್ಲ? ಕೆಂಪು ಮಂಗ್ಯ.
ಸಂಜೆ ಮಾಡಿ ಅಂಟಿ ಬೋರ್ ಚಾಲೂ ಮಾಡಿದ್ರು ನೋಡ್ರಿ, ನೀರೆಲ್ಲ ತುಂಬಿ ಚೆಲ್ಲವ್ರಿ ಫ್ರೆಂಡ್ಸ. ನೀರು ನಿಂತಾವ ನೋಡ್ರಿ ಅಲ್ಲಿ, ಆ ಕಡೆಗೆ ಮತ್ತು ಈ ಕಡೆಗೆ ಎಲ್ಲ ಕಡೆ ನಿಂತಾವ ನೀರು. ನಾಳೆಗೆ ಒಂದಿನ ಸ್ವಚ್ಛ ಕಸ ಹುಡ್ದು ನಾಳೆಗೆ ಅದನ್ನೆಲ್ಲ ತಪ್ಪಲ ಉರು ಬಿಟ್ನಂದ್ರೆ ಹ್ಞೂ ನಿಶ್ಚಿಂತ ಆಗುತ್ತೆ ನೋಡ್ರಿ.
ಹಾಯ್.
ಸ್ವಲ್ಪ ಉಳ್ಳಾಗಡ್ಡಿ ತೊಗೊಂಬಂದೆ ನನ್ನ ಜೊತೆಗೆ ಹಚ್ಕೊಳಕ. ಸಾರು ನೋಡ್ರಿ ಮಧ್ಯಾಹ್ನ ಮಾಡಿದ ಇನ್ನೊಂದು ಚೂರು ಉಳ್ದೈತಿ. ಈಗಿಂದು ಬಿಸಿ ಅನ್ನ, ಮಧ್ಯಾಹ್ನದ ಇಷ್ಟು ಅನ್ನ ಉಳ್ದೈತಿ. ಈಗ ಎಲ್ಲರೂ ಕೂತು ಊಟ ಮಾಡ್ತೀವಿ ನೋಡ್ರಿ. ನಮ್ದು ಊಟ ಅಂತ ಆಗೈತ್ರಿ. ಇನ್ನ ಪಿಲ್ಯ ಕೂತ ನೋಡ್ರಿ ಫ್ರೆಂಡ್ಸ್. ಇನ್ನ ಎಲ್ಲರದು ಆಗಿದ್ರು ಅವನ ಅವಂದಾಗಲ್ಲ ಊಟ ಆತು. ಮತ್ತೆ ಇನ್ನೇನ್ರಿ ಮಕ್ಕೊಳದ್ ನೋಡ್ರಿ. ಇದೊಂದು ಚಲೋ ಆಗೈತಿ ನೋಡ್ರಿ ಫ್ರೆಂಡ್ಸ್. ಅಂದ್ರೆ ಎಲ್ಲದಕ್ಕೂ ಗಾಳಿ ಆಡ್ತಾವು. ಬುಟ್ಟ್ಯಾಗಿಟ್ರ ಸ್ವಲ್ಪ ತಳಗ ಮ್ಯಾಗ ಆದಂಗ ಆಗ್ಬಿಡ್ತಾವ. ಈ ಥರ ಆದ್ರ ಪರವಾಗಿಲ್ರಿ. ಇದನ್ನ ಕಾಟನ್ ಮ್ಯಾಗ ಇಟ್ಬಿಡ್ತೀನಿ. ಅಡ್ಗೆ ಮನೆಗೆ ಇಡ್ಬೇಕಂತಂದ್ರ ಅಲ್ಲಿ ರಾತ್ರಿ ಅಲ್ಲಿ ಭಾಳ ಬರ್ತದ್ರಿ ಫ್ರೆಂಡ್ಸ್. ಅಲ್ಲಿ ಬರ್ತೈತಿ ಮತ್ತ ಜಿರಳಿ ಭಾಳ ಅದಾವ್ರಿ ಅಲ್ಲಿ, ಅದಕ್ಕಂತೇಳಿ ಕಾಟನ್ ಮ್ಯಾಗ ಇಟ್ರೆ ಈಗ ಪ್ಯಾನ್ ಹಚ್ಚಿರ್ತೀವಲ್ಲ, ಪ್ಯಾನಿಗಳಿಗೆ ಸ್ವಲ್ಪ ಒಣಗ್ತಾವ. ನಾವೇನ್ ಕಾಟನ್ದಾಗ ಏನ್ ಮಕ್ಕೊಳದಲ್ರಿ, ತಳಗ ಮಕ್ಕೋತೀವಿ, ಹಂಗಾಗಿ ಪರವಾಗಿಲ್ಲ. ಇಲ್ಲಿ ಆತನಿಲ್ಲ ನಿನ್ ಬಡ ಬಡ ಊಟ. ಇದಕ್ ನೀನು ಹೊರಗ ಹೊರಗ ಕುಂದ್ರಿಸಿ ನಾವು ಮುಕ್ಕೊಂಡ್ಬಿಡ್ತೀವಿ ನೋಡ್ ಒಳಗ.
ಇಲ್ಲ.
ಏನ ಹ್ಮ್ ಹ್ಮ್ ಉಣ್ಣು ಬಡ ಬಡ.
ಹ್ಮ್.
ಮತ್ತೆ ಇಲ್ಲೇ ಸೈಡಿಗೆ ಗುಂಪಿ ಮಾಡ್ತೀನಿ ರೀ, ಮತ್ತೆ ಮುಂಜಾನೆ ಚಲ್ತಿ. ರಾತ್ರಿ ಕಸ ಹೊರಗೆ ಚೆಲ್ಬಾರ್ದು. ನಮ್ಮ ಯಜಮಾನ್ರ ಹಾಕೋರ ಆರ್ಡ್ರು. ತಿನ್ನು ಅಪ್ಪಿ ಬಡ ಬಡ ಪಿಲ್ಲು. ಈ ಪಿಲ್ಯನ್ ಸಂಬಂಧ ದಿನ ಹರ್ಕೌದಿ ಹಾಸ್ಕೊಂಡ ತಪ್ಪಿಲ್ಲ ನೋಡ್ರಿ ನಮ್ಮ ಮನೆ ಬರ.
ತೋಡಾಯ್. ಆ
ಆತನಿಲ್ಲ
ತೋಡ.
ತಿನ್ನು, ಮೊದಲು ಊಟ ಮಾಡು. ಕಾಲ್ ಚಾಚ್ಕೊಂಡು ಆ ಮುದ್ಕುರಂಗ ಪಟ್ಪಟ್ ತಿನ್ನು. ಪಪ್ಪ ಫೋನ್ ಮಾಡ್ತಾರೆ ಈಗ. ಯವ್ವ.
ಕೂಲರ್ಗೆ ನೀರು ಹಾಕ್ಬೇಕ್ರಿ.
ಹಾಯ.
ಇಲ್ಲ, ಕಮ್ಮಿ ಬೀಳ್ತಾವ. ಈಗ ನೋಡಿ, ಈಗ ಇದು ಕಾರ್ಬಾರ್ ಮಾಡಿ ನೋಡಿ, ಇಲ್ಲೆಲ್ಲ ಮಣ್ಣು ಇಲ್ಲೆಲ್ಲ ಮ್ಯಾಗ. ಮಧ್ಯಾಹ್ನ ಚಾಕ್ಲೇಟ್ ತಿಂದಾರ್ರಿ. ನಿನ್ನ ರಾತ್ರಿ ಯಜಮಾನ್ ತೊಗೊಂಬಂದಿದ್ರು, ಎರಡೇನು ಮೂರು ತೊಗೊಂಬಂದಿದ್ರು ಅವ್ರು. ಏನರ ಅಂಗಡ್ಯಾಗ ಮಾವ ಗೀವ ತೊಗೋತಾರಲ್ಲ, ಅದು ಚಿಲ್ಲರ್ ಇರ್ಲಿಕ್ಕಂದ್ರೆ ಚಾಕ್ಲೇಟ್ ತೊಗೊಂಬರ್ತಾರ ಅವ್ರು. ಅದನ್ನ ಕೊಟ್ಟಿದ್ರೆ ತಿಂದಾರ ಮಧ್ಯಾಹ್ನ. ತಿಂದು ಅದಕ್ಕೆ ಒಳ್ಳೆ ಮಣ್ಣು ತುಂಬ್ಯಾರ, ಮಣ್ಣು ತುಂಬಿ ಸುತ್ತ್ಯಾರ. ಸುತ್ತಿ ಇಲ್ಲಿ ಕಾಟನ್ ಮ್ಯಾಗ ಇಟ್ಟಾರ, ಅಗಳೇ ಕೂಲರ್ ಮ್ಯಾಗ ಇಟ್ರ ಅದೆಲ್ಲ ಆಗೈತಿ. ಇದು ಪಪ್ಪ ಮತ್ತು ನಿನ್ನೆ ಬ್ಯಾಡ ಅಂದ್ರೆ ಹಾಕ್ಯಾರ. ಏನು ಇದು ನಟ್ಟು ಬಿಟ್ಟು ಪಿಟ್ಟರ ಮಾಡ್ಯಾರ್ರಿ. ಕೂಲರ್ದು ಅದು ನೀರು ಹಾಕೋದು, ಸರ್ಕ ತೆಗೆಯೋದು, ಹಾಕೋದು ಇದಾಗೈತೆ ನೋಡ್ರಿ. ಬೊಗಣ್ಯಾಗರ ಎದ್ರಾಗರ ತೊಗೊಂಡು ಹಾಕ್ಬೇಕಲ್ಲ. ಮನ್ಗಂಡು ಪಿಟ್ ಚುಗ್ ಮಾಡ್ಯಾರ್ರಿ ಅದನ್ನ.
ಕಮ್ಮಿ ಕಾಡ್ತೆ.
ಬರ್ತದ ಕೈಲೇ.
ಹಾ ಹಾ
ನನಗೂ ಹತ್ರ ಉಗ್ರ ಇಲ್ಲ, ತೆಗಿ ಮತ್ತೆ ನೋಡ.
ದೊರೆ.
ಎಲ್ಲ ಕಡೆ ಕತ್ಲೆ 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 ನೋಡ್ರಿ. ಉಣಿ ಹೋಗಿ ಅಮಾಶೆ ಬರಕತ್ಲೆ ಬಂತು. ನಂದು ಉಗ್ರ ಇಲ್ರಿ ತೆಗಿಬೇಕಂದ್ರೆ. ಅಯ್ಯಯ್ಯ ಪಿಲ್ಲೆ, ಏನಿಂದ ಆಕಾರ ಹೆಂಗೆ ಕೂತಿದಿ, ಹೆಂಗಿಲ್ಲ? ಏಯ್ ಮಾಡ ಬಡ ಉಂಡ ನೀನ. ಶಿವ, ನಾ ಹೇಳಿದ್ನಿಲ್ ಕೈಲೇ ಬರಲ್ಲವ ಅಂತೇಳಿ. ಚಮಚ ತಂದೆನಾ? ಮತ್ತು
ಕತ್ರಿ.
ಸಣ್ಣ ಕತ್ರಿ. ಇವು ಹಾಲು ಫ್ರಿಜ್ದಾಗ ಇಡು. ಇವು ಪಾಕೆಟ್ ಹಾಲು ನೋಡ್ರಿ. ನಾವು ಡೈಲಿ ತೊಗೊಳೋ ಎಮ್ಮೆ ಹಾಲು ಅಲ್ಲಿ ಎರಡು ಮೂರು ಸರಿ ಕಾಸಿದ್ರೆ ಅವು ಗಟ್ಟಿ ಇರ್ತಾವ್ರಿ ಎಮ್ಮೆ ಹಾಲು, ಏನಾಗಲ್ಲ. ಮತ್ತು ನಮ್ಗೆ ಉಳಿಯೋದೇ ಇಲ್ರಿ ರಾತ್ರಿ ಟೈಮ್ದೊಳಗೆ. ಇವು ಹಾಲು ಪಿಲ್ಲುನು ರುಚಿ ಹತ್ತಿಲ್ರಿ ಪಿಲ್ಲು, ಹಾಗಾಗಿ ಇವು ಹಾಲು ಬೇರೆ ಹಾಲು ತರಿಸಿದ್ನೆಲ್ಲ ಪಾಕೆಟೆಲ್ಲ ಕುಡ್ದಿಲ್ಲವ, ಹಂಗಾಗಿ ಅಷ್ಟು ಉಳ್ದಾವ ನೋಡ್ರಿ. ಇವು ಮ್ಯಾಗ ಏನೈತಿ ಇಲ್ಲಿ ಮುಚ್ಚಿಟ್ಬಿಡ್ತೀನಿ ರೀ ಫ್ರೆಂಡ್ಸ. ಒಳಗಡೆ ಫ್ರಿಜ್ನಾಗ ಇಡಲ್ರಿ, ಇಲ್ಲಿ ಫ್ರಿಜ್ ಎಲ್ಲ ವಾಸನೆ ಬರುತ್ತೆ, ಹಂಗಾಗಿ ಇಷ್ಟ ಮ್ಯಾಗ ಮುಚ್ಚಿಡ್ತೀನಿ. ಆಮೇಲೆ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಅಕ್ಕಿ ನೋಡ್ರಿ, ಇವು ಮತ್ತೊಂದು ಸರಿ ತೊಳೆದಿಟ್ಟೆ ನಾನೀಗ ರಾತ್ರಿ ಮಕ್ಕೊಳತ್ನ್ಯಾಗ. ಬೆಳಗ್ಗೆ ಒಂದು ಸರಿ, ರಾತ್ರಿ ಒಂದು ಸರಿ, ಎರಡು ಟೈಮ ಕಂಪಲ್ಸರಿ ತೊಳೆದಿಟ್ಬಿಡ್ತೀನಿ ರೀ, ಅಂದ್ರೆ ಚಂದ ಆತಾವ ಅಂತೇಳಿ.
ಏ ಸರಿ
ಇಲ್ಲಿಗೆ ಭಾಳ ಸ್ಮೆಲ್ ಬಂದಾಗಾಗಿ ಮನೆ ಎಲ್ಲ ವಾಸನೆ ಬರುತ್ತೆ ರೀ ಫ್ರೆಂಡ್ಸ. ಸೊ ಹಾಗಾಗಿ ಎರಡು ಟೈಮ್ ತೊಳೆದ್ರೆ ಬಟ್ ಕಡಿಮೆ ಬರ್ತೈತೆ ವಾಸನೆ. ಇಲ್ಲಿಕಂದ್ರೆ ಮನ್ಯಾಗ ಕುಂದ್ರಂಗೆ ಅನ್ಸಲ್ರಿ, ಆ ಥರ ಸ್ಮೆಲ್ ಬರುತ್ತೆ.
ಏ ಅವ್ವ, ಕಂಡಪಟ್ಟಿ ಲೊಟ್ಟ ದೇವನಂತ ಗುಂಡಿಗೆ ಐತ್ರಿ ಇದು. ಒಳಗ ಹೊರಗ ಮಾಡಾಕ ಕೆಟ್ಟ ಬ್ಯಾಸರ. ವಜ್ನಿ ನೋಡ್ರಿ ಏನ್ ಮಾಡೋದಿ. ಇದ್ರಾಗ ಅರ್ಧ ಮಾಡಿ ಹಾಕ್ಬೇಕಂದೆ ಮನಿಯೆಲ್ಲ ಮತ್ತೆ ನೀರ್ ನೀರ್ ನೀರು. ಒಂದ್ ಲೊಟ್ಟ ಗುಂಡಿಗೆ, ಇದೊಂದ್ ಲೊಟ್ಟ ಗುಂಡಿಗೆ ನೀರ್ ಇಡಿಸದ್ರಿ. ಮೊದಲು ಸ್ವಲ್ಪ ನೀರ್ ಇದ್ದು ಅದ್ರಾಗ ಬೆಳಗ್ಗೆನ ತೊಳೆದಿದ್ವಿ ಹಂಗಂತೇಳಿ. ಒಂದ್ ಗುಂಡಿಗೆ ಸಾಲಂಗಿಲ್ಲ ಹಂಗ್ ನೋಡಕ್ ಹೋದ್ರ. ಯಾಕಂದ್ರ ಕೆಳಗ್ ಲಕ್ಷ್ಮಿನೂ ಬರ್ದಿರ್ತಾಳ್ರಿ, ಮ್ಯಾಗ ಎರಡ್ ಮೂರ್ ಸರಿ ಅಡ್ಡಾಡ್ತಾಳ ಆಕಿನೂ. ಆಕಿ ನಾದ್ನಿ ಮಗನು ಇಲ್ಲೇ ಅದನಲ್ಲ ಅದಕ್ಕಂತೇಳಿ ಆಕಿನೂ ನೀರ್ ಇದೆಲ್ಲ ಕುಡಿತಾಳ. ಮತ್ತ್ ಏನ್ ದೊಡ್ಡ ಅಂದ್ರ ಕೋಲ್ಡ್ ಇರ್ತಾವಲ್ಲ ನ್ಯಾಚುರಲ್ ಆಗಿ ಆಕಿಗೆ ಈ ಥರ ಇಷ್ಟ ಆಗತ್ತೆ ಆಕಿಗೂನು. ಸೊ ಹಾಗಾಗಿ ನೀರ್ ನಮ್ಗೆ ಸಾಲಂಗುನು ಇಲ್ರಿ. ನಮ್ಗಂತ್ರುನು ಹೋದಾಗ ಎರಡ್ ಸರಿಗೆ ಬಂದಾಗ ಎರಡ್ ಸರಿಗೆ ಒಳಗ ಹೊರಗ ಒಳಗ ಹೊರಗ ಮಾಡ್ಕೊತ ಕುಡಿತೀವಿ ನಾವ. ಸೊ ಇದು ಸುತ್ತಕ ಈ ಥರ ಹಾಕ್ಬಿಡ್ತೀವಿ ನೋಡ್ರಿ. ಅವೆರಡು ಆಲ್ರೆಡಿ ಖಾಲಿ ಆಗ್ಯಾವ ಈಗ. ಸರಿ, ಈ ನನ್ನ ಮಗ ನೋಡ್ರಿ ಪಿಲ್ಯ ಅದನ್ನ ತೆಗಿಯಕ್ ಹೋಗಿ ಇದನ್ನ ಹೊಡ್ದಾನ ಮಗ. ಓಕೆ ರೀ ಫ್ರೆಂಡ್ಸ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಈ ಥರ ರೌಂಡಾಗಿ ನೀರು ಹಾಕಿದ್ಮೇಲೆ ತುಂಬ ಹಾಕಿ ಈ ಥರ ರೌಂಡಾಗಿ ನೀರು ಹಾಕಿದ್ನಂದ್ರ ಸ್ವಲ್ಪ ಕೋಲ್ಡ್ ಹಾಕೋರಿ, ತಂಪು ಹಿಡಿದು. ಒಂದು ನಾ ಕುಡ್ದಾಗ ಒಮ್ಮೆ ಒಂಚೂರು ನೀರು ಸುತ್ತಕ ಹಾಕ್ತೀನಿ. ಹ್ಞೂ ಮಾಡಿ. ಓಕೆ ರೀ, ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ನೊಂದಿಗೆ. ಧನ್ಯವಾದಗಳು ಇಷ್ಟೊತ್ತನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ. ನಮಸ್ತೆ, ಬಾಯ್.